ಹೇ ಉದಯೋನ್ಮುಖ digital champions, ಇವತ್ತು ನಾವು ಡಿಸ್ಕಸ್ ಮಾಡೋ ವಿಷಯ ಆನ್ಲೈನ್ ಹರಾಸ್ಮೆಂಟ್.
Hello again.
ಅದ್ರಲ್ಲಿ ನಾವು ಇವತ್ತು ಡಿಸ್ಕಸ್ ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ ಅದೇ ಸೈಬರ್ ಬುಲ್ಲಿಂಗ್.
ನನಗೆ ಬೆದರಿಕೆ ಹಾಕ್ದಾಗ ಹೇಗನ್ಸತ್ತೆ ಅಂತ ತುಂಬಾ ಚೆನ್ನಾಗ್ ಗೊತ್ತು. ನಿಜ ಹೇಳ್ಬೇಕು ಅಂದ್ರೆ ನಾವ್ ಇಷ್ಟ್ ವರ್ಷಗಳಿಂದ ಶಾಲೆಗೆ ಹೋಗ್ತಿರೋದ್ರಿಂದ ಈ ವಿಷಯದ ಬಗ್ಗೆ ಪರಿಚಿತರು. ನಿಮ್ಗೆ ಯಾವತ್ತಾದ್ರೂ ಈ ಅನುಭವ ಆಗಿದ್ರೆ ನನಗ್ ವಿಷಾದ ಇದೆ. ಯಾಕಂದ್ರೆ ಒಬ್ಬರ ಕೆಟ್ಟ ಮಾತು ನಿಮ್ಮ ತಲೆಯಲ್ಲಿ ವರ್ಷಾನ್ಗಟ್ಲೆ ಹೇಗ್ ಕಾಡ್ಬಹುದು ಮತ್ತೆ ನಿಮ್ಮ ದೃಷ್ಟಿಕೋನವನ್ನ ಹೇಗ್ ಬದಲಾಯಿಸಬಹುದು ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿದೆ. ನಮ್ಮನ್ ನಾವ್ ನೋಡ್ಕೊಳ್ಳೋ ರೀತಿನೇ ಬದಲಾಗ್ ಹೋಗುತ್ತೆ.
ಅದಕ್ಕೋಸ್ಕರ ನೀವು ಅದ್ಭುತ ವ್ಯಕ್ತಿ ಅಂತ ಹೇಳೋದಕ್ಕೆ ನಾನು ಮತ್ತೆ ಶ್ರೇಯ ಬಂದಿದ್ದೀವಿ. ನೀವು ತುಂಬಾ ಸುಂದರವಾಗಿದ್ದೀರಾ. ಆದ್ರೆ ಆ ಮಗು ನಾವೇನ್ ಮಾತಾಡ್ತಿದೀವಿ ಅಂತಾನೆ ಗೊತ್ತಿಲ್ಲ ಅದಕ್ಕೆ. ಇವತ್ ನಾವು ಶ್ರೇಯ ಮತ್ತೆ ನಾನು ಸೈಬರ್ ಬುಲ್ಲಿಂಗ್ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀವಿ. ಮತ್ತೆ ಅಫ್ಕೋರ್ಸ್ ಆನ್ಲೈನ್ ಅಲ್ಲಿ ನಿಮ್ ನಿಲುವನ್ನ ಹೇಗ್ ತಾಳೋದು, ದ್ವೇಷದಿಂದ ಹೇಗ್ ದೂರ ಇರೋದು ಅಂತಾನೂ ಹೇಳ್ತೀವಿ.
ಅದು ಸರಿನೇ. ಹಾಗಾದ್ರೆ ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಬೆದರಿಕೆ ಹೇಗಿರತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಸಾಮಾಜಿಕ ಮಾಧ್ಯಮ ಮತ್ತು ಮೆಸೇಜಿಂಗ್ ಪ್ಲಾಟ್ಫಾರ್ಮ್ಗಳಂಥ ಯಾವುದೇ ಡಿಜಿಟಲ್ ಜಾಗವನ್ನ ಸೈಬರ್ ಬುಲ್ಲಿಂಗ್ ಮಾಡಲು ಬಳಸ್ಕೋಬಹುದು. ಅದು ಕೂಡ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿನ ಕಾಮೆಂಟ್ ವಿಭಾಗಗಳು ಕೆಲವೊಮ್ಮೆ ನಿಜಕ್ಕೂ ದ್ವೇಷದಿಂದ ಕೂಡಿರತ್ತೆ. ಇದ್ರ ಬಗ್ಗೆ ನಿಮ್ಗೂ ಕೂಡ ಗೊತ್ತಿರತ್ತೆ.
ಖಂಡಿತ. ಸಾಮಾಜಿಕ ಮಾಧ್ಯಮದಲ್ಲಿ ಸ್ಕ್ರೋಲ್ ಮಾಡುವಾಗ ಯಾರಾದ್ರೂ ಇನ್ನೊಬ್ರು ಪೋಸ್ಟ್ ಅನ್ನ ನೋಡಿ ನಮ್ ತಲೆಯಲ್ಲಿ ಕೆಟ್ಟದನ್ನ ಯೋಚನೆ ಮಾಡಿ ಕಮೆಂಟ್ ವಿಭಾಗಕ್ಕೆ ಹೋಗಿ ಯಾರ್ ಕಮೆಂಟ್ ಹಾಕಿ ಅಂತ ಕೇಳಿದಾರೆ. ಆದ್ರೂ ಕೂಡ ಕೆಟ್ಟ ಕಮೆಂಟ್ ಟೈಪ್ ಮಾಡಿ ನಂತರ ಪೋಸ್ಟ್ ಬಟನ್ ಒತ್ತುತ್ತಾರೆ. ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅವರು? <laughs> ಇದರಿಂದ ಅವರಿಗೇನ್ ಲಾಭ ಅಲ್ವಾ?
ನಿಜ ಅಲ್ವಾ? ಕೇವಲ ಪೋಸ್ಟ್ ಮಾಡಿ ಇದೆಲ್ಲ ನನ್ಗ್ಯಾಕೆ ಅಂತ ಅನ್ಕೊಂಡು ಮುಂದೆ ಹಾಗೆ ಸ್ಕ್ರಾಲ್ ಮಾಡ್ಬಾರ್ದಾ? ಯಾಕೆ ಬೇಡ್ದೇ ಇರೋ ಕಮೆಂಟ್ ಮಾಡೋದು? ಬೆಂಕಿ ಮೇಲೆ ತುಪ್ಪ ಸುರಿಯೋದು ಯಾಕೆ?
ಇದನ್ನೆಲ್ಲ ನೋಡ್ಬೇಕಾದ್ರೆ ನೀವೊಂದ್ ವಿಷಯನ ಅರ್ಥ ಮಾಡ್ಕೋಬೇಕು. ಆ ಜನಗಳೆಲ್ಲ ನಿಜವಾಗ್ಲೂ ಖುಷಿಯಾಗಿಲ್ಲ. ಅವ್ರು ಯಾವ್ದಾದ್ರೂ ಒಂದು ವೈಯಕ್ತಿಕ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ. ಆಗ ಅವರು ಆನ್ಲೈನ್ ಅಲ್ಲಿ ತನ್ನ ಸಿಟ್ಟನ್ನ ತೋರ್ಸ್ಕೊಳ್ತಾರೆ.
ಈಗ ಈ ರೀತಿಯ ಕಾಮೆಂಟ್ ಮಾಡೋದಕ್ಕೆ ಅನೇಕ ಕಾರಣಗಳಲ್ಲಿ ಇದು ಒಂದು. ವೈಯಕ್ತಿಕ ದ್ವೇಷ ಅಥವಾ ಭಿನ್ನಾಭಿಪ್ರಾಯ ಕೂಡ ಕಾರಣ ಅಂತ ಹೇಳ್ಬಹುದು. ಏನೇ ಕಾರಣಗಳು ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಇನ್ನೊಬ್ರ ಬಗ್ಗೆ ಈ ತರ ಪ್ರಚೋದನೆ ಮಾಡೋದು ಸರಿಯಲ್ಲ. ಆದ್ರೂ ಇನ್ನೊಬ್ರ ಬಗ್ಗೆ ಈ ತರ ಮಾತಾಡಿ ನಿಮ್ಗೆ ಮನ್ಸಿನ ನೆಮ್ಮದಿ ಹೇಗ್ ಸಿಗತ್ತೆ ಅಂತ ಗೊತ್ತಿಲ್ಲ.
ಹೌದು, ಇದು ಸರಿಯಲ್ಲ. ಸಾಮಾಜಿಕ ಮಾಧ್ಯಮದಲ್ಲಿನ ದ್ವೇಷಪೂರಿತ ಕಮೆಂಟ್ಗಳು ಸೈಬರ್ ಬುಲ್ಲಿಂಗ್ನ ಒಂದು ವಿಷಯವಷ್ಟೇ. ಅಂದ್ರೆ ಸ್ಕೂಲ್ ಮೀಮ್ಸ್ ಪುಟಗಳು ತುಂಬಾ ದ್ವೇಷದಿಂದ ಕೂಡಿರುತ್ತೆ. ಬೇರೆಯವ್ರನ್ನ ಗೇಲಿ ಮಾಡೋದಕ್ಕೆ ಅಥವಾ ಕೀಳಾಗಿ ನೋಡೋದಕ್ಕೆ ಸ್ಟೋರಿಗಳು, ವಿಡಿಯೋಗಳು ಮತ್ತೆ ಚಿತ್ರಗಳನ್ನ ಪೋಸ್ಟ್ ಮಾಡುವಾಗ ಏನಾಗತ್ತೆ? ಅವರು ಮುಜುಗರಕ್ಕೆ ಒಳಗಾಗಬಹುದು, ಪರಿಸ್ಥಿತಿ ನಿಭಾಯಿಸೋದು ಕಷ್ಟ ಆಗ್ಬೋದು. ಕೆಲವೊಂದ್ಸಲ ವಿಷಯಗಳು ನಿಜ ಕೂಡ ಆಗಿರೋದಿಲ್ಲ.
ಹೌದು ಮಾಧವ್, ಸ್ಕ್ರೀನ್ ಹಿಂದೆ ಕುಳಿತು ಒಬ್ಬ ವ್ಯಕ್ತಿಯನ್ನ ಅವಹೇಳನ ಮಾಡೋದು ಎಷ್ಟು ಸುಲಭ. ಇದು ಒಂದು ದುರಾದೃಷ್ಟಕರ ಸಂಗತಿ ಅಂತ ನಿನ್ಗನ್ಸಲ್ವಾ? ನೇರವಾಗಿ ಆ ವ್ಯಕ್ತಿಯ ಹತ್ರ ಹೇಳೋದು ಎಷ್ಟು ಕಷ್ಟ. ಆದ್ರೆ ಅದು ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇಂಟರ್ನೆಟ್ ಅಲ್ಲಿ ಅವಹೇಳನ ಮಾಡೋದು ಜನರಿಗೆ ಸುಲಭ ಆಗಿದೆ.
ಹೌದು, ಬೆದರಿಸುವವರು ನಕಲಿ ಪ್ರೊಫೈಲ್ ಹಿಂದೆ ಅಡಗ್ಕೊಂಡು ಬೇರೆ ಯಾರೋ ಅಥವಾ ನಿಮಗ್ ಗೊತ್ತಿರೋರ್ ಹಾಗೆ ನಟ್ಸಿದ್ರೆ ಅದ್ ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡ್ಸುತ್ತೆ. ಅವರು ಈ ವಿಷಯಗಳನ್ನ ಪೋಸ್ಟ್ ಮಾಡ್ಬೋದು ಅಥವಾ ನಕಲಿ ಖಾತೆಯಿಂದ ಬೆದರಿಕೆ ಅಥವಾ ನಿಂದನೆ ಸಂದೇಶಗಳನ್ನ ಕಳಿಸ್ಬೋದು. ಅವರು ನಿಮ್ ಹೆಸರಲ್ಲಿ ನಕಲಿ ಖಾತೆಯನ್ನ ಸೃಷ್ಟಿ ಮಾಡಿ ನಿಮ್ಮ ಇಮೇಜ್ ಹಾಳು ಮಾಡೋದಕ್ಕೆ ಪೋಸ್ಟ್ ಮಾಡಬಹುದು. ಈ ರೀತಿನೂ ಕೂಡ ಪ್ರಯತ್ನ ಪಡ್ತಾರೆ.
ಈ ಆಕ್ರಮಣಕಾರಿ ವರ್ತನೆ ಕೆಲವೊಂದ್ಸಲ ನಿರ್ದಿಷ್ಟ ಧಾರ್ಮಿಕ ಅಥವಾ ಜನಾಂಗೀಯ ಗುಂಪುಗಳಿಗೆ ಅಥವಾ ಸೈಬರ್ ಬುಲ್ಲಿಂಗ್ ಮಾಡುವವರು ರಾಜಕೀಯ ಸಿದ್ಧಾಂತಕ್ಕಿಂತ ಭಿನ್ನವಾಗಿ ಅನುಸರಿಸುವಂತಹ ಜನರನ್ನ ಗುರಿಯಾಗಿಸ್ತಾರೆ.
ಈಗ ನಮ್ಗೆ ಈ ಯಾವ್ದಾದ್ರೂ ಅನುಭವ ಆದ್ರೆ ಅದು ನಮ್ಮನ್ನ ಆಘಾತ, ಕೋಪ, ಆತಂಕ, ಬಹುಶಃ ಏಕಾಂಗಿ ಕೂಡ ಆಗಿಸ್ಬಹುದು. ಯಾಕಂದ್ರೆ ಬೆದರಿಕೆ ಹಾಗೆ ಮಾಡುತ್ತೆ. ನಮ್ಮನ್ನ ನಾವು ಸಂಭಾಳಿಸ್ಕೊಳ್ಳೋದಕ್ಕೆ ಮತ್ತೆ ಅದಕ್ಕೆ ಹೇಗ್ ಪ್ರತಿಕ್ರಿಯಿಸ್ಬೇಕು ಅಂತ ನಿರ್ಧಾರ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು. ಆದ್ರೆ ಒಳ್ಳೆ ಸುದ್ದಿ ಏನು ಅಂದ್ರೆ, ನಾವು ಬೆಂಕಿಯಿಂದ ಬೆಂಕಿನ ಆರಿಸುವಂತ ಅಗತ್ಯ ಇಲ್ಲ. ನಮ್ಮನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ನಾವು ದ್ವೇಷದಿಂದ ಪ್ರತಿಕ್ರಿಯಿಸೋ ಅಗತ್ಯ ಕೂಡ ಇಲ್ಲ. ಆನ್ಲೈನಲ್ಲಿ ದ್ವೇಷನ ಹರಡೋದಕ್ಕೆ ಅವಕಾಶ ನೀಡಿದ ಅದೇ ಜಾಗನ ನಾವು ವಿಷಯನ ಸರಿಪಡಿಸೋದಕ್ಕೆ ಮತ್ತೆ ಅವರನ್ನ ಸೋಷಿಯಲ್ ಮೀಡಿಯಾಯಿಂದ ದೂರ ಇಡೋದಕ್ಕೆ ಬಳಸ್ಕೋಬಹುದು.
ಶ್ರೇಯಾ ಹೇಳಿದ್ದು ಸರಿಯಿದೆ. ಮೊದಲಿಗೆ ನಾವು ಅವ್ರ ಕಮೆಂಟ್, ಪೋಸ್ಟ್ ಅಥವಾ ಸಂದೇಶಕ್ಕೆ ನೇರವಾಗಿ ಪ್ರತಿಕ್ರಿಯಿಸಿ, ಹೇ, ನೀವ್ ಹೇಳಿದ್ದು ಸರಿಯಿಲ್ಲ, ಅದಕ್ಕೆ ಕಾರಣ ಇದು ಎಂದು ಹೇಳ್ಬಹುದು. ಅವರಿಗೆ ಅರ್ಥನೂ ಮಾಡಿಸ್ಬೋದು. ಒಂದ್ ವೇಳೆ ಅವರು ಅದನ್ನ ಮುಂದುವರಿಸ್ತಾ ಹೋದ್ರೆ ಅವರನ್ನ ಬ್ಲಾಕ್ ಮಾಡ್ಬೋದು. ನಿಮ್ಮನ್ನ ಸಮರ್ಥಿಸಿಕೊಳ್ಳೋದು ಅಥವಾ ಸಂಭಾಷಣೆಯಿಂದ ಏನೂ ಆಗ್ತಾ ಇಲ್ಲ ಅಂತ ಗೊತ್ತಾದಾಗ ಆ ಸಂಭಾಷಣೆಯಿಂದ ನೀವು ಹೊರಗ್ ಬರೋದೇ ಒಳ್ಳೇದು. ನಾನಂತೂ ಬ್ಲಾಕ್ ಮಾಡ್ತೀನಿ.
ಹೌದು, ನೀವು ನಿಮ್ಮ ಸಾಮಾಜಿಕ ಮಾಧ್ಯಮ ಪ್ರೊಫೈಲ್ ಅನ್ನ ಖಾಸಗಿಯಾಗಿ ಮಾಡ್ಕೊಳ್ಬಹುದು. ಇದರಿಂದ ಆನ್ಲೈನ್ನಲ್ಲಿ ನಿಮ್ಮ ಪ್ರೊಫೈಲ್ ಅನ್ನ ಯಾರು ನೋಡ್ಬೋದು ಅನ್ನೋದನ್ನ ನೀವು ಆಯ್ಕೆ ಮಾಡಬಹುದು. ಅನೇಕ ಸಾಮಾಜಿಕ ಮಾಧ್ಯಮ ಅಪ್ಲಿಕೇಶನ್ಗಳು ಕಾಮೆಂಟ್ಗಳನ್ನ ಆಫ್ ಮಾಡೋ ಅನುಕೂಲ ಸಹ ನೀಡುತ್ತೆ. ನೀವು ಈಗಷ್ಟೇ ಅಪ್ಲೋಡ್ ಮಾಡಿದ ಪೋಸ್ಟ್ಗೆ ಜನ ಕೆಟ್ಟ ಕಮೆಂಟ್ ಮಾಡಬಹುದು ಅಂತ ನೀವು ಭಾವಿಸಿದ್ರೆ ಕಮೆಂಟ್ಗಳನ್ನ ಆಫ್ ಮಾಡಿದ್ರೆ ಸಾಕು. ಯಾರಾದ್ರೂ ನಿಮ್ಮನ್ನ ವೈಯಕ್ತಿಕವಾಗಿ ಬೆದರಿಸ್ತಾ ಇದ್ರೆ ನೀವು ಕೋಣೆಯಿಂದ ಹೊರ ನಡೆಯುವಂತೆ ಸೈಬರ್ ಸ್ಪೇಸ್ ಇಂದ ಕೂಡ ಆಚೆ ಬರಬಹುದು.
ಅಲ್ಲದೆ ನಾವು ಆನ್ಲೈನ್ ಕಿರುಕುಳ ಅಥವಾ ಕಿರಿಕಿರಿಯ ಬಗ್ಗೆ ಮಾತಾಡ್ತಿರುವಾಗ ಅದರ ಮತ್ತೊಂದು ಸಾಮಾನ್ಯ ರೂಪದ ಬಗ್ಗೆ ಮಾತಾಡೋಣ, cyberstalking. ನನಗ್ ಗೊತ್ತು ನೀವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾವನ್ನ ಬೇರೆಯವ್ರ ಜೀವನದಲ್ಲಿ ಏನ್ ನಡೀತಿದೆ ಅಂತ ತಿಳ್ಕೊಳಕ್ ಬಳಸ್ತೀರಾ ಅಂತ. ಈ ಸಾಮಾಜಿಕ ಕುತೂಹಲ ಅದು ಪರವಾಗಿಲ್ಲ, ಆದ್ರೆ ಇದು ಯಾರನ್ನಾದ್ರೂ ಹಾನಿ ಮಾಡುವ ಉದ್ದೇಶದಿಂದ ಅತಿಯಾದ ವರ್ತನೆ ಆದ್ರೆ ಅವಾಗ ಅದ್ ಏನಾಗತ್ತೆ ಅಂತಂದ್ರೆ ಆ ಕುತೂಹಲ ನಮ್ಮನ್ನ ತೊಂದರೆಗೆ ಈಡ್ ಮಾಡತ್ತೆ. cyberstalking ಅಂದ್ರೆ ಯಾರಾದ್ರೂ ಇಂಟರ್ನೆಟ್ ಅನ್ನ ಬಳಸ್ಕೊಂಡು ಪದೇ ಪದೇ ಇನ್ನೊಬ್ರನ್ನ ಸಂಪರ್ಕ ಮಾಡೋದು, ಕಿರುಕುಳ ನೀಡೋದು ಮತ್ತೆ ಆನ್ಲೈನ್ನಲ್ಲಿ ಅವರ ಚಟುವಟಿಕೆಗಳನ್ನ ಅನುಸರಿಸೋದು. ಇದು ತುಂಬಾ ಅಪಾಯಕಾರಿ. ಯಾಕೆ ಅಂತಂದ್ರೆ ಅಕಸ್ಮಾತ್ ಸೈಬರ್ ಸ್ಟಾಕ್ ಮಾಡೋ ವ್ಯಕ್ತಿ ಆಫ್ಲೈನ್ ನಲ್ಲಿ ಭೇಟಿ ಮಾಡಕ್ ಪ್ರಯತ್ನ ಪಟ್ರೆ ಸಮಸ್ಯೆ ಆಗುತ್ತೆ.
ಆನ್ಲೈನ್ ಸ್ಟಾಕರ್ಸ್ ಅಪರಿಚಿತರಾಗಿರಬಹುದು ಅಥವಾ ಅವರು ನಮಗ್ ತಿಳಿದಿರೋರು ಕೂಡ ಆಗಿರಬಹುದು. ಸ್ಟಾಕ್ ಮಾಡೋ ವ್ಯಕ್ತಿ ಮೇಲಿನ ವ್ಯಾಮೋಹ ಅವರನ್ನ ನಿರಂತರವಾಗಿ ಹಿಂಬಾಲಿಸೋದಕ್ಕೆ, ಕಿರುಕುಳ ನೀಡೋದಕ್ಕೆ ಮತ್ತು ಬ್ಲಾಕ್ ಮೇಲ್ ಮಾಡೋದಕ್ಕೆ ಕಾರಣ ಕೂಡ ಆಗಿರಬಹುದು. ಬೇಡ ಅನ್ನೋದನ್ನ ಸ್ವೀಕರಿಸದೆ ಇತರರ ವೈಯಕ್ತಿಕ ಜೀವನನ ಏಕೆ ಗೌರವಿಸೋದಿಲ್ಲ ಮತ್ತೆ ನಿಮ್ಮ ಜೀವನನ ಯಾಕೆ ಮುಂದುವರಿಸೋದಿಲ್ಲ ನೀವು? ಅಲ್ಲ, ವೈಯಕ್ತಿಕ ಗಡಿಯನ್ನ ಗೌರವಿಸದ ನಾಯಕ ನಾಯಕಿಯನ್ನ ಹಿಂಬಾಲಿಸೋ ಭಾರತೀಯ ಚಲನಚಿತ್ರಗಳನ್ನ ಎಷ್ಟ್ ಸಲ ನೋಡಿಲ್ಲ ನೀವು? ಯಾಕೆ ಮತ್ತೆ ಮತ್ತೆ ನೀವು ಕೂಡ ಅದೇ ತರ ತಪ್ಪುಗಳನ್ನ ಮಾಡ್ತೀರಾ?
ಓ ಶ್ರೇಯಾ, ಇದಕ್ಕೆ ನನ್ನ ಹತ್ರ ಪರ್ಫೆಕ್ಟ್ ಎಕ್ಸಾಂಪಲ್ಸ್ ಇದೆ. ಮತ್ತಿದು 1970 ದಶಕದ ಬಾಲಿವುಡ್ ಚಲನಚಿತ್ರದ ಹಳೆಯ ಹಾಡು ಕೂಡ. ಮತ್ತಿದು ನನಗೆ ಹೇಗೆ ಗೊತ್ತು ಅಂತ ಕೇಳ್ಬೇಡಿ, ಆದ್ರೆ ಇದು ಇಂತಹ ಬಾಲಿವುಡ್ ನಾಯಕನ ಭಾವನೆಯನ್ನ ಹಾಸ್ಯಾಸ್ಪದವಾಗಿ ಸೆರೆ ಹಿಡಿಯುತ್ತೆ. ಕಾಯ್ತಾ ಇರಿ, ಒಂದ್ ನಿಮಿಷ ಹಾಗೇ ಇರಿ, ನಾನು ಇದನ್ನ ಪ್ಲೇ ಮಾಡ್ತೀನಿ.
मेरा पीछा ना मैं छोड़ूंगा सोनिए, पीछा ना मैं छोड़ूंगा सोनिए, भेज दे चाहे जेल में, प्यार के इस खेल में, दो दिलों के मेल में।
ಸರಿ, ವಾವ್! ಅವನು ಅಕ್ಷರಶಃ ಪ್ರೀತಿಯ ಈ ಆಟದಲ್ಲಿ ನನ್ನನ್ನ ಜೈಲಿಗೆ ಕಳ್ಸಿದ್ರೂ ನಾಯಕಿನ ಬಿಡೋದಿಲ್ಲ ಅಂತ ಹಾಡಿದಾನದ್ರಲ್ಲಿ. ಮತ್ತೆ ಓ ದೇವ್ರೆ, ಹೆಲಿಕಾಪ್ಟರ್ ಕೂಡ ಯಾಕೆ? ಇದು ಕೆಲವು ದೊಡ್ಡ ಸ್ಟಾಕರ್ಗಳ ವರ್ತನೆ ಮಾಧವ್. ಎಂಥ ಉದಾಹರಣೆ! ದೊಡ್ಡ ಪರದೆಯ ಮೇಲೆ ಇಂಥ ವಿಷಯಗಳನ್ನ ಜನ ನೋಡಿದಾಗ ಇದು ಸಂಬಂಧವನ್ನ ಪ್ರಾರಂಭಿಸೋದಕ್ಕೆ ಸೂಕ್ತ ಮಾರ್ಗ ಅಲ್ಲ ಅಂತ ಅನೇಕರಿಗೆ ತಿಳಿದಿರೋದಿಲ್ಲ. ಭಾರತೀಯ ಚಲನಚಿತ್ರಗಳು ಸ್ಟಾಕಿಂಗ್ ಸರ್ವೆ ಸಾಮಾನ್ಯ ಮತ್ತು ರೊಮ್ಯಾಂಟಿಕ್ ಎಂಬ ತಪ್ಪು ಕಲ್ಪನೆಯನ್ನ ಮೂಡಿಸಿದೆ. ಸಮಾಜ ಹೇಗೆ ಯೋಚಿಸುತ್ತೆ ಅಂತ ಚಲನಚಿತ್ರ ಪ್ರತಿಬಿಂಬಿಸಿದೆ ನಮ್ಮಲ್ಲಿ.
ಮಹಿಳೆಯರು ಮಾತ್ರ ಇದರಿಂದ ನರಳೋದಿಲ್ಲ. ವೈಯಕ್ತಿಕ ಗಡಿಗಳ ಈ ಅಗೌರವವನ್ನ ಪುರುಷರು, ಸಂತ್ರಸ್ತರು ಸಹ ಅನುಭವಿಸ್ತಾರೆ, ಮತ್ತೆ ಮಕ್ಕಳು ಕೂಡ. ಕೆಲವೊಂದ್ಸಲ ಸೈಬರ್ ಸ್ಟಾಕಿಂಗ್ ಲೈಂಗಿಕ ದೌರ್ಜನ್ಯವಾಗಿ ಬದಲಾಗಬಹುದು, ಮತ್ತೆ ಚಿಕ್ಕ ಮಕ್ಕಳ ಮೇಲೆ ಆಗುವಂತಹ ಲೈಂಗಿಕ ದೌರ್ಜನ್ಯಗಳು ವರದಿಯಾಗೋದಿಲ್ಲ.
ನೀನ್ ಹೇಳಿದ್ದು ಖಂಡಿತ ಸರಿಯಾಗಿದೆ ಮಾಧವ್. ಅದ್ರಿಂದ ನೀವು ಯಾವತ್ತಾದ್ರೂ ಇಂಥ ವರ್ತನೆನ ಎದುರಿಸಿದ್ರೆ ನೀವು ಅದ್ರ ಬಗ್ಗೆ ಏನಾದ್ರೂ ಮಾಡ್ಲೇಬೇಕಾಗತ್ತೆ. ನೀವ್ ಮಾಡಬಹುದಾದ ಮೊದಲನೇ ಕೆಲಸ ಏನಂದ್ರೆ ಆ ವ್ಯಕ್ತಿನ ನಿರ್ಬಂಧಿಸೋದು ಮತ್ತು ವರದಿ ಮಾಡೋದು. ಆಮೇಲೆ ನೀವು ಸೈಬರ್ ಸ್ಟಾಕಿಂಗಿಗೆ ಒಳಗಾಗಿದ್ದೀರಾ ಅಂತ ದೊಡ್ಡವರಿಗೆ ತಿಳಿಸೋದು. ಅಲ್ಲದೆ ಯಾವುದೇ ಪುರಾವೆಗಳನ್ನ ಸ್ಕ್ರೀನ್ ಶಾಟ್ ಮಾಡಿ ಮತ್ತು ಅವುಗಳನ್ನ ಭದ್ರವಾಗಿ ಇರಿಸಿಕೊಳ್ಳಿ. ಸೈಬರ್ ಸ್ಟಾಕಿಂಗ್ ಭಾರತೀಯ ಕಾನೂನಿನ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ ಮತ್ತು ಅದಕ್ಕೆ ಮೂರು ಮಾರ್ಗಗಳಿವೆ.
ಮೊದಲನೇದು, ನೀವು ಹತ್ತಿರದ ಸೈಬರ್ ಕ್ರೈಮ್ ಸೆಲ್ನಲ್ಲಿ ಆಫ್ಲೈನ್ ದೂರು ದಾಖಲಿಸಬಹುದು. ಅವುಗಳು ರಾಜ್ಯದ ಅಪರಾಧ ತನಿಖಾ ವಿಭಾಗದ ವಿಭಾಗಗಳಾಗಿದೆ. ಅದರಿಂದ ನಿಮ್ಮ ನಗರ ಅಥವಾ ಪಟ್ಟಣದಲ್ಲಿ ಸೈಬರ್ ಕ್ರೈಮ್ ಸೆಲ್ ಇದೆಯಾ ಅಂತ ಪರಿಶೀಲಿಸಿ. ಒಂದ್ ವೇಳೆ ಇಲ್ದಿದ್ರೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಬಹುದು.
ಎರಡನೇದು, ನೀವು ರಾಷ್ಟ್ರೀಯ ಮಹಿಳಾ ಆಯೋಗದ ವೆಬ್ಸೈಟ್ನಲ್ಲಿ ದೂರು ನೋಂದಣಿ ಫಾರ್ಮ್ ಅನ್ನ ಭರ್ತಿ ಮಾಡುವ ಮೂಲಕ ಆನ್ಲೈನ್ ದೂರು ದಾಖಲಿಸಬಹುದು. ಮತ್ತು ನೀವಿಲ್ಲಿ ದೊಡ್ಡವರ ಸಹಾಯನ ಖಂಡಿತ ಪಡಿಬೇಕಾಗತ್ತೆ, ಯಾಕಂದ್ರೆ ನೀವು ಸಾಕಷ್ಟು ಮಾಹಿತಿಯನ್ನ ನೀಡಬೇಕಾಗತ್ತೆ.
ಮತ್ತೆ ಕೊನೆಯದಾಗಿ ಮೂರನೆಯದು, ನೀವು ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಪೋರ್ಟಲ್ಗೆ ಭೇಟಿ ನೀಡುವ ಮೂಲಕ ಆನ್ಲೈನ್ ದೂರನ್ನು ದಾಖಲಿಸಬಹುದು. ನೀವು ಈ ಮೂರು ಮಾರ್ಗಗಳ ಮೂಲಕ ಸೈಬರ್ ಕ್ರೈಮ್ ದೂರನ್ನು ದಾಖಲಿಸಬಹುದು. ಸೈಬರ್ ಬುಲ್ಲಿಂಗ್ ಮತ್ತೆ ಸೈಬರ್ ಸ್ಟಾಕಿಂಗ್ ಬಗ್ಗೆ ನಾವು ಹೇಳಿದಂತಹ ಎಲ್ಲಾ ವಿವರಗಳು ಕೇಳೋದಕ್ಕೆ ಮತ್ತೆ ಯೋಚಿಸೋದಕ್ಕೆ ಕಷ್ಟಕರ ಅಂತ ನನಗೆ ಗೊತ್ತು. ಆದ್ರೆ ನೀವು ನಮ್ ಜೊತೆ ಸೇರೋದಕ್ಕೆ thank you. ವಿಷಯ ಏನು ಅಂದ್ರೆ, ಬೇರೆಯವರು ಸಾರ್ವಜನಿಕ ಡಿಜಿಟಲ್ ಜಾಗಗಳನ್ನ ಹೇಗ್ ಬಳಸ್ತಾರೆ ಅಂತ ನಮಗೆ ಗೊತ್ತಿಲ್ಲ, ಅದು ನಿಯಂತ್ರಣ ಮಾಡೋಕ್ಕೂ ಆಗಲ್ಲ. ಆದ್ರೆ ನಮ್ಮನ್ನ ಯಾವುದೇ ರೀತಿಲೂ ಮಿತಿಗೊಳಿಸ್ಬೇಕಾಗೂ ಕೂಡ ಇಲ್ಲ, ಮತ್ತೆ ಬದಲಾಯಿಸ್ಕೊಳ್ಬೇಕಾಗೂ ಇಲ್ಲ. ಆದ್ರೆ ಆನ್ಲೈನ್ ಕಿರುಕುಳದ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಮೂಲಕ ಅಂತಹ ವರ್ತನೆಯನ್ನ ಯಾರಿಂದಲೂ ಸಹಿಸೋದಿಲ್ಲ ಮತ್ತೆ ಸಹಿಸಬಾರದು ಎಂಬ ಸ್ಪಷ್ಟ ಸಂಕೇತವನ್ನ ನಾವು ಕಳಿಸ್ತೀವಿ. ಮತ್ತೆ ಅದು ಪ್ರಮುಖ ಸಂದೇಶ.
ಇದು ಬೇರೆಯವರಿಗೆ ತೊಂದರೆ ಕೊಡೋ ಮುಂಚೆ ಎರಡು ಸಲ ಯೋಚಿಸುವಂತೆ ಮಾಡಬಹುದು. ಮತ್ತೆ ಇದು ಖಂಡಿತವಾಗ್ಲೂ ಇತರ ಜನರು ತಮ್ಮನ್ನ ಸಮರ್ಥಿಸ್ಕೊಳ್ಳೋದಕ್ಕೆ, ತಮಗ್ ತಾವು ನಿಂತ್ಕೊಳ್ಳೋದಕ್ಕೆ ಧೈರ್ಯವನ್ನ ನೀಡುತ್ತೆ. ಆದ್ದರಿಂದ ಈ ಸಂದೇಶವನ್ನ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಇಂಟರ್ನೆಟ್ ಅನ್ನ ಒಂದು ಉತ್ತಮ ಸ್ಥಳ ಮಾಡೋಣ.